Star Suvarna ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಸ್ನೇಹದ ಕಡಲಲ್ಲಿ ಎನ್ನುವ ಧಾರಾವಾಹಿಯು ಮದುವೆಯಾಗಿ ಗಂಡನಿಂದಲೇ ಮೋಸ ಹೋದ ಹುಡುಗಿಯ ಕಥೆ ಇದಾಗಿದ್ದು, ಈ ಧಾರಾವಾಹಿಯು ಒಂದು ರೀಮೇಕ್ ಧಾರಾವಾಹಿಯಾಗಿದ್ದು, ಇದು ಯಾವ ಧಾರಾವಾಹಿಯ ರೀಮೇಕ್ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹದ ಕಡಲಲ್ಲಿ ಈ ಧಾರಾವಾಹಿಯಲ್ಲಿ ಮದುವೆಯಾಗಿ ಗಂಡನಿಂದಲೇ ಮೋಸ ಹೋದ ಹುಡುಗಿಯ ಪಾತ್ರದಲ್ಲಿ ಚರಣದಾಸಿ, ನಮ್ಮನೆ ಯುವರಾಣಿ, ನಾನಿನ ಬಿಡಲಾರೆ ಧಾರಾವಾಹಿ ಖ್ಯಾತಿಯ kavya mahadev ಅವರು ನಟಿಸಲಿದ್ದು, ಈ ಧಾರಾವಾಹಿಯಲ್ಲಿ kavya mahadev ಅವರಿಗೆ ಜೋಡಿಯಾಗಿ ಲಕ್ಷ್ಮೀ ಬಾರಮ್ಮ ಹಾಗೂ ಗೃಹಲಕ್ಷ್ಮಿ ಧಾರಾವಾಹಿ ಖ್ಯಾತಿಯ chandu gowda ಅವರು ನಟಿಸಲಿದ್ದಾರೆ. ಹೌದು, ಸ್ನೇಹದ ಕಡಲಲ್ಲಿ ಈ ಧಾರಾವಾಹಿಯಲ್ಲಿ kavya mahadev ಅವರಿಗೆ ಸಮೀಪ್ ಆಚಾರ್ಯ ಅವರೊಂದಿಗೆ ಮೊದಲೇ ಮದುವೆಯಾಗಿರುತ್ತದೆ. ಹೌದು, ಸಮೀಪ್ ಆಚಾರ್ಯ ಅವರು ಗುಂಡ್ಯನ ಹೆಂಡತಿ, ಸುಂದರಿ, ಜಾನಕಿ ಸಂಸಾರ ಇನ್ನು ಮುಂತಾದ ಸೀರಿಯಲ್ನಲ್ಲಿ ಅಭಿನಯಿಸಿದ್ದು, ಈ ಧಾರಾವಾಹಿಯಲ್ಲಿ ಇವರು ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಸ್ನೇಹದ ಕಡಲಲ್ಲಿ ಈ ಧಾರಾವಾಹಿ ಒಂದು ರೀಮೇಕ್ ಧಾರಾವಾಹಿಯಾಗಿದ್ದು, ಇದು ಯಾವ ಧಾರಾವಾಹಿಯ ರೀಮೇಕ್ ಎಂದು ನೋಡೋದಾದ್ರೆ ಇದು ಹಿಂದಿಯ ಮೇಘ ಬರ್ಸೆಂಗೆ ಎನ್ನುವ ಸೀರಿಯಲ್ನ ರೀಮೇಕ್ ಆಗಿರುತ್ತದೆ. ಹೌದು, ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಸ್ನೇಹದ ಕಡಲಲ್ಲಿ ಈ ಧಾರಾವಾಹಿ ಒಂದು ರೀಮೇಕ್ ಧಾರಾವಾಹಿಯಾಗಿದ್ದು, ಈ ಧಾರಾವಾಹಿಯಲ್ಲಿ kavya mahadev, chandu gowda ಹಾಗೂ ಸಮೀಪಾಚಾರ್ಯ ಅವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಆದ್ದರಿಂದ ಈ ಧಾರಾವಾಹಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತಂದ್ರೆ please like, share and subscribe to my YouTube channel.